ಒಂದಕ್ಕಿಂತ ಹೆಚ್ಚು bank account ಇದೆಯಾ? ಇದರಿಂದ ಲಾಭವೋ ನಷ್ಟವೋ? ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರೂ bank account ಹೊಂದಿರ್ತಾರೆ. ಆದರೆ ಬಹುತೇಕ ಜನ ಒಂದಕ್ಕಿಂತ ಹೆಚ್ಚು bank account ಹೊಂದಿರ್ತಾರೆ. ಇದು ಲಾಭವೋ ನಷ್ಟವೋ ಅಂತ ಎಂದಾದ್ರೂ ಯೋಚನೆ ಮಾಡಿದ್ದೀರಾ? ಪ್ರಸ್ತುತ ಕಾಲಮಾನದಲ್ಲಿ ಪ್ರತಿಯೊಬ್ಬರೂ bank account ಹೊಂದಿರ್ತಾರೆ. ಅದರಲ್ಲೂ ಬಹುತೇಕ ಜನ ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆ ಹೊಂದಿರ್ತಾರೆ. ವಿದ್ಯಾರ್ಥಿ ಜೀವನದಲ್ಲಿ ಸ್ಟೂಡೆಂಟ್ ಅಕೌಂಟ್ ಹೊಂದಿದ್ರೆ, ಉದ್ಯೋಗಕ್ಕೆ ಸೇರಿದಾಗ ಸ್ಯಾಲರಿ ಅಕೌಂಟ್, ಇದಲ್ಲದೆ ಸೇವಿಂಗ್ಸ್ ಅಕೌಂಟ್ ಹೀಗೆ ಹಲವು ರೀತಿಯ ಖಾತೆಗಳನ್ನು ಹೊಂದಿರ್ತಾರೆ. ಸರಳ ಆನ್ಲೈನ್ ಸೇವೆಗಳಿಂದಾಗಿ ಉತ್ತಮ ಆಕರ್ಷಕ ಕೊಡುಗೆಗಳನ್ನು ನೀಡುವ ಬೇರೆ ಬೇರೆ ಬ್ಯಾಂಕ್ಗಳಲ್ಲಿಯೂ ಕೂಡ ಕೆಲವರು ಖಾತೆ ತೆರೀತಾರೆ. ಆದರೆ ಬ್ಯಾಂಕ್ ಖಾತೆಗೆ ಸಂಬಂಧಪಟ್ಟ ನಿಯಮಗಳು ಬದಲಾಗಿವೆ. ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಖಾತೆ ಹೊಂದಿರುವವರಿಗೆ ತಿಳಿದಿರಲೇಬೇಕಾದಂಥ ನಿಯಮಗಳು ಇದು. ಒಂದಕ್ಕಿಂತ ಹೆಚ್ಚು ಖಾತೆ ಹೊಂದಿದ್ದು ಆ ಖಾತೆಗಳು ಚಾಲ್ತಿಯಲ್ಲಿ ಇಲ್ಲದಿದ್ರೆ ಇದಕ್ಕಾಗಿ ದಂಡ ವಿಧಿಸಬಹುದು, ಇಲ್ಲವೇ ಖಾತೆ ಮುಚ್ಚುವ ಸಂದರ್ಭವೂ ಎದುರಾಗಬಹುದು. ಹೌದು, ಯಾವುದೇ ಖಾತೆಯನ್ನ ಸತತ ಎರಡು ವರ್ಷಗಳ ಕಾಲ ಬಳಸದೇ ಇದ್ದಲ್ಲಿ ಬ್ಯಾಂಕ್ ಅಂತಹ ಅಕೌಂಟನ್ನ ಬಂದ್ ಮಾಡಬಹುದು. ಮತ್ತೆ ಈ ಖಾತೆಯನ್ನ ಆಕ್ಟಿವೇಟ್ ಮಾಡಬೇಕಾದ್ರೆ ಗ್ರಾಹಕರು ತಮ್ಮ ಕೆ ವೈ ಸಿ ಅಪ್ಡೇಟ್ ಮಾಡಲು ಅರ್ಜಿ ಸಲ್ಲಿಸಬೇಕಾಗತ್ತೆ. ವಾಸ್ತವವಾಗಿ ಒಂದಕ್ಕಿಂತ ಹೆಚ್ಚು ಖಾತೆ ಹೊಂದಿರೋದು ಕಾನೂನು ಬಾಹಿರ ಅಲ್ಲ. ಆದ್ರೆ ಅಧಿಕ ಖಾತೆ ಹೊಂದಿರೋದು ನಿಜಕ್ಕೂ ಅಗತ್ಯವಿದೆಯೇ ಎಂಬುದನ್ನ ಪರಿಗಣಿಸೋದು ಮುಖ್ಯ. ಅಲ್ಲದೆ ಎಷ್ಟು ಖಾತೆ ಹೊಂದಿದ್ದೀರೋ ಅಷ್ಟೂ ಖಾತೆಗೆ ಪ್ರತ್ಯೇಕವಾಗಿ ಕೆ ವೈ ಸಿ ಅಪ್ಡೇಟ್ ಮಾಡಬೇಕಾಗತ್ತೆ. ಇದಕ್ಕಾಗಿ ಗ್ರಾಹಕರು ತಮ್ಮ ಆಧಾರ್, ಪ್ಯಾನ್ ಮತ್ತು ಪ್ರಾಮಾಣೀಕೃತ ವಿಳಾಸ ದಾಖಲೆಯನ್ನು ಹೊಂದಿರೋದು ಕೂಡ ಮುಖ್ಯವಾಗಿದೆ. ಇದಲ್ಲದೆ ಹೆಚ್ಚು bank account ಹೊಂದಿದ್ದಲ್ಲಿ ಎಲ್ಲ ಖಾತೆಗಳಲ್ಲೂ ಮಿನಿಮಮ್ ಬ್ಯಾಲೆನ್ಸ್ ಹೊಂದಿರೋದ್ರ ಜೊತೆಗೆ ನಿರ್ವಹಣಾ ಶುಲ್ಕವನ್ನು ಸಹ ಭರಿಸಬೇಕಾಗತ್ತೆ. ಜೊತೆಗೆ ಎಲ್ಲ ಖಾತೆಗಳ ಮಾಹಿತಿಯನ್ನ ನಿಯಮಿತವಾಗಿ ಟ್ರ್ಯಾಕ್ ಮಾಡೋದ್ರಲ್ಲಿಯೂ ಕೂಡ ಅಡಚಣೆಗಳು ಎದುರಾಗಬಹುದು. ಹೆಚ್ಚು ಖಾತೆ ಹೊಂದಿರೋದು ಲಾಭವೋ ನಷ್ಟವೋ ಅಂತ ನೋಡೋದಾದ್ರೆ, ಒಂದಕ್ಕಿಂತ ಹೆಚ್ಚು ಖಾತೆಗಳನ್ನ ಹೊಂದಿರೋದ್ರಿಂದ ಲಾಭವೂ ಇದೆ, ನಷ್ಟವೂ ಇದೆ. ಇದರಿಂದಾಗುವಂಥ ಲಾಭಗಳು ಏನು ಅಂತ ನೋಡೋದಾದ್ರೆ, ಒಂದು ಖಾತೆಯಲ್ಲಿ ತಾಂತ್ರಿಕ ಸಮಸ್ಯೆಗಳಿದ್ದಲ್ಲಿ ಮತ್ತೊಂದು ಖಾತೆಯ ಮೂಲಕ ವಹಿವಾಟುಗಳನ್ನ ಪೂರ್ಣಗೊಳಿಸ್ಬೋದು. ಇನ್ನ ಹಲವು ಸಂದರ್ಭಗಳಲ್ಲಿ ಬೇರೆ ಬೇರೆ ಬ್ಯಾಂಕ್ಗಳಿಂದ ವಿಶೇಷ ಆಫರ್ಗಳು ಕೂಡ ಲಭ್ಯ ಇರೋದ್ರಿಂದ ಅದರ ಪ್ರಯೋಜನ ಪಡೆಯುವಲ್ಲಿ ಇದು ಸಹಕಾರಿ ಆಗಲಿದೆ. ಹೆಚ್ಚು ಖಾತೆ ಹೊಂದಿರೋದ್ರಿಂದ ಆಗುವಂತಹ ನಷ್ಟ ಏನು ಅಂತ ನೋಡೋದಾದ್ರೆ, ಹೆಚ್ಚು ಬ್ಯಾಂಕ್ ಖಾತೆ ಹೊಂದಿರೋದ್ರ ಜೊತೆಗೆ ಭಾರೀ ಪ್ರಮಾಣದ ಮೊತ್ತ ಹೊಂದಿದ್ರೆ ಹಣದ ಮೂಲ, ಅದರಿಂದ ಸ್ವೀಕಾರ ಮಾಡೋದ್ರ ಬಗ್ಗೆ ತಪ್ಪದೇ I T R ಘೋಷಿಸಲೇಬೇಕು. ಸರ್ಕಾರದ ಸಬ್ಸಿಡಿಗಳನ್ನ ಪಡೆಯುವಾಗ ಒಂದಕ್ಕಿಂತ ಹೆಚ್ಚು ಖಾತೆಯಲ್ಲಿ ಇದರ ಪ್ರಯೋಜನವನ್ನ ಪಡೆಯೋದು ನಿಯಮಗಳ ಉಲ್ಲಂಘನೆ ಆಗಿದೆ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ಎಷ್ಟು ಖಾತೆಯನ್ನ ಹೊಂದಿರ್ತೀರೋ ಅದನ್ನ ನಿರ್ವಹಿಸುವಾಗ ಸರ್ಕಾರದ ಮಾರ್ಗಸೂಚಿಗಳನ್ನ ತಪ್ಪದೇ ಪಾಲಿಸೋದನ್ನ ಖಚಿತಪಡಿಸ್ಕೊಳ್ಳಿ. ಇಲ್ದಿದ್ರೆ ನಿಯಮಗಳ ಅನುಸಾರ ದಂಡ ವಿಧಿಸಬಹುದು, ಇಲ್ಲವೇ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬಹುದು.